ಅಮ್ಮ, ಇವತ್ತು ಮುಷ್ಕರ ಮಾಡ್ತಾ ಇದ್ದಾರೆ. ಎಷ್ಟೊತ್ತಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ರಿ? ಬಸ್ ಸಿಗ್ತಾ? ಏನ್ ಕತೆ?
ಬಸ್ಸು ಸಿಕ್ಕಿಲ್ಲ. ಬಂದು ಸಹ ಎಷ್ಟೊತ್ತಾಯ್ತು, ಬಸ್ಸು ಸಿಕ್ಕಿಲ್ಲ. ಹತ್ತು ಗಂಟೆ ಹೊತ್ತು ಇದ್ದೀವಿ. ಆಮೇಲೆ ಬಸ್ಸಿಗೆ ಮುನ್ನೂರು ರೂಪಾಯಿ ಕೇಳ್ತಾರೆ. ಮುನ್ನೂರು ರೂಪಾಯಿ ಬಸ್ ಬರಲ್ಲ, ಬೇರೆ ಬಸ್ ಬರ್ತೈತೆ, ಮುನ್ನೂರು ರೂಪಾಯಿ ಕೊಡಿರಿ, ನಾವು ಕರ್ಕೊಂಡು ಹೋಯ್ತೀವಿ ಅಂದರು ಅಷ್ಟೇ. ನಾವೇನು ಮಾಡೋದು? ನಾವು ಬಸ್ಸಿಗೆ ಅಂತ ಬಂದಿದ್ದೆ, ನಾವು ಬಡವ್ರು, ಅಷ್ಟು ದುಡ್ಡು ಕೊಡೋಕ್ಕಾಗಲ್ಲ. ನೂರು ರೂಪಾಯಿಗೆ ಮುನ್ನೂರು ರೂಪಾಯಿ ಕೇಳಿದ್ರೆ ಎಲ್ಲಿಂದ ತರೋಣ ಎಲ್ರಿ ನೋಡೋಣ.
ಈಗ ಸಾರಿಗೆ ಬಸ್ಸಲ್ಲಿ ನೂರು ರೂಪಾಯಿ ಇತ್ತು, ಇವರು ಖಾಸಗಿ ಬಸ್ ಅವರು ಮುನ್ನೂರು ರೂಪಾಯಿ ಕೇಳ್ತಾ ಇದ್ದಾರೆ.
ಹೌದು, ಮುನ್ನೂರು ರೂಪಾಯಿ ಕೇಳ್ತಾ ಇದ್ದಾರೆ.
ಅಮ್ಮ, ಇಷ್ಟ ದಿನ ಫ್ರೀ ಬಸ್ ಇತ್ತು, ಫ್ರೀ ಬಸ್ಸಲ್ಲಿ ಓಡಾಡ್ತಿದ್ರಿ, ಇವತ್ತು ದುಡ್ಡು ಕೊಡ್ಬೇಕು. ಹೆಂಗಿದೆ ಅಮ್ಮ ಪರಿಸ್ಥಿತಿ?
ಅದೇ ಹಿಂಗಿದೆ, ನಮ್ದು ಏನು ಮಾಡೋದಂತ ಗೊತ್ತಿಲ್ಲ ಅಷ್ಟೇ.
ಹಂಗ್ ಮಾಡ್ತಾ ಇದ್ದಾರೆ.
ಹಾಂ.
ಯಾವ ಊರಿಗೆ ಹೋಗ್ಬೇಕಮ್ಮ?
ನಾವು ಹಾಸನ, ಇದು ಬೆಲ್ಲೂರು ಕ್ರಾಸ್ಗೆ ಹೋಗ್ಬೇಕು.
ಬೆಳ್ಳೂರು ಕ್ರಾಸ್ ಎಷ್ಟೊತ್ತಾಯ್ತು? ಒನ್ ಅವರ್ ಆಯ್ತಾ?
ಎರಡು ಅವರ್ ಆಯ್ತು ಬಂದು.
ಎರಡು ಅವರ್ ಆಯ್ತು, ಇನ್ನು ಕೂಡ ಬಸ್
ಬಸ್ ಸಿಗ್ತಾ ಇಲ್ಲ.
ಅಮ್ಮ, ನೀವೇನ್ ಹೇಳ್ತೀರಾ?
ನಾವೇ ಅದೇ ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆದ ಹೇಳಿದ್ದು.
ಖಾಸಗಿ ಬಸ್ ಅವರು ಎಷ್ಟು ದುಡ್ಡು ಕೇಳ್ತಿದ್ದಾರೆ?
ಮುನ್ನೂರು ರೂಪಾಯಿ ಕೇಳ್ತಾವ್ರೆ.
ಮುನ್ನೂರು ರೂಪಾಯಿ. ಅಮ್ಮ, ಮಾಮೂಲಿ ಎಷ್ಟು ಕೊಡ್ತಾ ಇದ್ರಿ?
ಮಾಮೂಲು ನೂರ ಹತ್ತು ರೂಪಾಯಿ.
ನೂರ ಹತ್ತು ರೂಪಾಯಿ, ಒನ್ ಟು ಡಬಲ್ ಆಗ್ಬಿಟ್ಟಿದೆ.
ಹಾ.
ಅಮ್ಮ, ಈಗ ಏನ್ ಮಾಡ್ತೀರಾ ಹಂಗಾದ್ರೆ?
ಏನ್ ಮಾಡೋದು? ಏನು ಬಂದ್ರೆ ಹೋಗೋದು, ಇಲ್ದಾರ ಅದೇ ಕೊಟ್ಬಿಟ್ಟು ಹೋಗ್ಬೇಕು. ಇನ್ನೇನ್ ಬೇಕು?
ಏನು ಹಂಗೆ ಏನು ಬರೋದಿಲ್ಲ. ಹೆಂಗೋ ಒಂದು ಸರ್ತಿ ಒಂದು ವರ್ಷಕ್ಕೆ ಹಂಗೆ ಹೋಗ್ತೀವಿ, ಮಿಕ್ಕ ಟೈಮ್ ಹೋಗೋದಿಲ್ಲ.
Thank you ಅಮ್ಮ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.